ಹಾಯ್ ಫ್ರೆಂಡ್ಸ್, ನಾನಿವತ್ತು ನಿಮಗೆ ಹಲಸಿನ ಹಣ್ಣಿನ ದೋಸೆಯನ್ನು ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ. ತುಂಬ ಸುಲಭವಾದಂಥ ವಿಧಾನದಲ್ಲಿ ನಾವು ಈ ದೋಸೆಯನ್ನು ಮಲೆನಾಡಿನಲ್ಲಿ ಯಾವಾಗಲೂ ಸೀಸನ್ನಲ್ಲಿ ಮಾಡೇ ಮಾಡ್ತೀವಿ. ಹಲಸಿನ ಹಣ್ಣು ಇದೆ ಅಂತಂದರೆ ದೋಸೆ ಮಾಡೇ ಮಾಡ್ತಾರೆ. ತುಂಬ ಈಸಿಯಾಗಿ ಎರಡೇ ಎರಡು ಸಾಮಗ್ರಿಯನ್ನು ಉಪಯೋಗಿಸ್ಕೊಂಡು ಮಾಡ್ಬೋದು. ನೀವು ಬೆಲ್ಲ ಬೇಕಿದ್ರೆ ಹಾಕ್ಕೊಳ್ಬೋದು, ಇಲ್ಲಾಂದರೆ ಆಪ್ಷನಲ್ಲು. ತುಂಬ ಚೆನ್ನಾಗಾಗುತ್ತೆ ಈ ದೋಸೆ. ನೋಡಿದರೆ ನೋಡಿ ಎಷ್ಟು ಚೆನ್ನಾಗಾಗಿರುತ್ತೆ ಅಂತ ದೋಸೆಯನ್ನು ನೀವೇ ನೋಡ್ಬೋದು. ತುಂಬ ತೆಳಿಗೆ ಆಗುತ್ತೆ. ಎಷ್ಟು ತೆಳಿಗೆ ಬೇಕಾದರೂ ಪೇಪರ್ ದೋಸೆ ತರಹ ನಾವು ಮಾಡ್ಕೋಬೋದು. ನಿಮಗೂ ಕೂಡ ಈ ಥರ ದೋಸೆ ಇಷ್ಟ ಅಂತ ಆದರೆ ನೀವು ಕೂಡ ಖಂಡಿತ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್, ನಿಮಗೂ ಕೂಡ ಇಷ್ಟ ಆಗುತ್ತೆ. ಹಾಗೆ ಫ್ರೆಂಡ್ಸ್, ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಂತಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ನಿಮಗೆ ಮಲೆನಾಡಿನ ಯಾವುದಾದ್ರೂ ರೆಸಿಪಿ ಬೇಕು, ಹಲಸಿನಕಾಯಿ ಹಣ್ಣಿಂದು ಅಥವಾ ಬೇರೆ ಯಾವುದೇ ರೆಸಿಪಿ ಬೇಕು ಅಂದರೆ ಖಂಡಿತ ನನಗೆ ಕಾಮೆಂಟಲ್ಲಿ ಹೇಳಿ ಫ್ರೆಂಡ್ಸ್, ನಾನು ಆ ರೆಸಿಪಿಗಳನ್ನು ಮಾಡಿ ಶೇರ್ ಮಾಡ್ತೀನಿ. ಬನ್ನಿ, ಇವಾಗ ಹಲಸಿನ ಹಣ್ಣಿನ ದೋಸೆಯನ್ನು ಯಾವ ರೀತಿ ಮಾಡಿದ್ದೀನಿ ಅಂತ ಹೇಳ್ತೀನಿ.
ಇಲ್ಲಿ ನಾನು ಮೊದಲಿಗೆ ಹಲಸಿನ ಹಣ್ಣನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಯಾವುದೇ ಹಲಸಿನ ಹಣ್ಣಾದರೂ ಅಷ್ಟೇ, ನಾವು ಈ ತರಹ ಈಳಿಗೆ ಮಣೆಯಲ್ಲಿ ಕಟ್ ಮಾಡಿದರೆ ತುಂಬ ಈಸಿಯಾಗಿ ಕಟ್ ಮಾಡ್ಬೋದು. ನಾವೆಲ್ಲ ಇದಕ್ಕೆ ಹೇಳೋದು ಮೆಟ್ಟಗತ್ತಿ ಅಂತ. ಇದರಲ್ಲಿ ನಾವು ಈಸಿಯಾಗಿ ಎಷ್ಟೇ ದೊಡ್ಡ ಹಣ್ಣಿದ್ರೂ ಕೂಡ ಸುಲಭವಾಗಿ ಕಟ್ ಮಾಡಲಿಕ್ಕಾಗತ್ತೆ. ಚಾಕುದಲ್ಲೆಲ್ಲ ಕಟ್ ಮಾಡೋದು ಅಂದರೆ ತುಂಬ ಕಷ್ಟ ಆಗುತ್ತೆ ಅಲ್ವಾ? ಇದಕ್ಕೆ ಸ್ವಲ್ಪ ನಾವು ಕೊಬ್ಬರಿ ಎಣ್ಣೆಯನ್ನು ಹಚ್ಕೊಂಡು ಕಟ್ ಮಾಡಿದರೆ ತುಂಬ ಮೇಣನೂ ಕೂಡ ತಾಗಲ್ಲ. ನಂತರ ಈ ಈಳಿಗೆ ಮಣೆಗೆ ತುಂಬ ಮೇಣ ತಾಗಿದೆ ಅಂತಂದರೆ ಅದನ್ನು ಸ್ವಲ್ಪ ಬಿಸಿ ಮಾಡಿ ಪೇಪರ್ನಲ್ಲಿ ಒರೆಸ್ಬಿಟ್ರೆ ಎಲ್ಲ ಮೇಣಗಳೂ ಬೇಗನೆ ಹೋಗುತ್ತೆ. ನಂತರ ನಾನಿಲ್ಲಿ ಅಕ್ಕಿಯನ್ನು ಕೂಡ ನೆನೆಸಿಟ್ಕೊಂಡಿದ್ದೀನಿ. 4 ಕಪ್ನಷ್ಟು ಅಕ್ಕಿಯನ್ನು ನೆನೆಸಿಟ್ಕೊಂಡಿದ್ದೀನಿ. ಅದಕ್ಕೆ ನಾನು 3 ಕಪ್ನಷ್ಟು ಹಲಸಿನ ಸೊಳೆಗಳನ್ನು ನಾನು ತಗೋತಾ ಇದ್ದೀನಿ. ನೋಡಿ, ಸ್ವಲ್ಪ ಎಳೆಯದಾಗಿತ್ತು ಈ ಸೊಳೆಗಳು, ಅಷ್ಟೊಂದೇನು ಚೆನ್ನಾಗಿಲ್ಲಾಗಿತ್ತು. ಅದಕ್ಕೋಸ್ಕರ ನಾನು ಇದನ್ನು ಹಾಗೆ ತಿನ್ನೋದಕ್ಕೆ ತುಂಬ ಏನು ಸ್ವೀಟ್ ಇಲ್ಲ ಅಂತ ದೋಸೆ ಮಾಡೋಣ ಅಂತ ಅಂದ್ಕೊಂಡು ಅದಕ್ಕೆ ಇವತ್ತು ನಿಮ್ಮ ಜೊತೆ ಈ ದೋಸೆಯ ರೆಸಿಪಿಯನ್ನು ಹಾಕ್ತಾ ಇರೋದು. ಎರಡನ್ನೂ ನಾನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಸ್ವಲ್ಪ ನೀರನ್ನು ಕೂಡ ಹಾಕಿ ನಾನು ಇದನ್ನು ತುಂಬ ನುಣ್ಣಗೆ ರುಬ್ಕೋತೀನಿ. ನಿಮಗೇನಾದರೂ ಬೆಲ್ಲ ಬೇಕು ಅಂತಾದ್ರಷ್ಟೇ ಬೆಲ್ಲ ಹಾಕ್ಕೊಳ್ಬೋದು, ಇಲ್ಲಾಂದರೆ ಬೆಲ್ಲ ಹಾಕದೇನೂ ಕೂಡ ಈ ದೋಸೆಯನ್ನು ಮಾಡ್ಬೋದು. ನೋಡಿ, ಸ್ವಲ್ಪನೇ ನೀರು ಹಾಕಿದ್ದೀನಿ ನಾನು, ಈ ಥರ ಹದಕ್ಕೆ ಬಂದಿದೆ. ಹಾಗೆ ಇವಾಗ ನಾನು ಉಪ್ಪು ಮತ್ತು ಒಂದು 3 ಚಮಚದಷ್ಟು ಬೆಲ್ಲವನ್ನು ಹಾಕಿದ್ದೀನಿ. ಉಪ್ಪು ಬೆಲ್ಲವನ್ನು ಹಾಕಿ ಮತ್ತೆ ನಾನು ತುಂಬ ನುಣ್ಣಗೆ ರುಬ್ಕೋತಾ ಇದ್ದೀನಿ. ತುಂಬ ನುಣ್ಣಗೆನೇ ರುಬ್ಕೋಬೇಕು, ಆವಾಗಲೇ ದೋಸೆ ಚೆನ್ನಾಗಾಗೋದು. ನೋಡಿ, ಈ ತರಹ ರುಬ್ಬಿದ್ದೀನಿ. ಇದನ್ನು ನಾವು ಹಾಗೆಯೇ ಮಾಡ್ಬೋದು, ಇವಾಗಷ್ಟೇ ರುಬ್ಬಿ ಆ ತಕ್ಷಣಕ್ಕೇ ದೋಸೆ ಕೂಡ ಮಾಡ್ಬೋದು. ಇಲ್ಲಾಂದರೆ ಒಂದು 2 ಗಂಟೆಗಳ ಕಾಲ ಇಟ್ಟು ಮಾಡ್ಬೋದು. ತುಂಬ ಹುಳಿ ಬರಬಾರ್ದು ದೋಸೆ ಹಿಟ್ಟು. ನೋಡಿ, ಇವಾಗ ನಾನು ದೋಸೆ ಮಾಡೋದಕ್ಕೆ ಅಂತ ಈ ಥರ ಹದಕ್ಕೆ ಮಾಡ್ಕೊಂಡಿದ್ದೀನಿ. ತುಂಬ ಸುಲಭವಾಗಿ ನಾವು ಈ ದೋಸೆಯನ್ನು ಮಾಡ್ಬೋದು. ನಾವೇನಾದರೂ ಈ ಬೆಲ್ಲ ಹಾಕಿಲ್ಲ ಅಂತಂದರೆ ಎರಡೇ ಎರಡು ಸಾಮಗ್ರಿಗಳನ್ನು ಉಪಯೋಗಿಸ್ಕೊಂಡು ಮಾಡುವಂತಹ ದೋಸೆ ಅಂತಲೇ ಹೇಳ್ಬೋದು. ಮತ್ತು ಈ ದೋಸೆಯನ್ನು ನೀವು ಎರಡೇ ದೋಸೆ ತಿಂದ್ರೂ ಕೂಡ ನಿಮ್ಮ ಹೊಟ್ಟೆ ತುಂಬ ಫುಲ್ ಆದಂಗೆ ಅನಿಸುತ್ತೆ. ಹಾಗೆ ನಾನಿಲ್ಲಿ ನೋಡಿ ಈ ಬಾಳೆ ಎಲೆಯನ್ನು ಒರೆಸ್ಕೊಂಡು, ಇದು ನಾನು ಹಬ್ಬಕ್ಕೆ ತೊಗೊಬಂದಂತಹ ಬಾಳೆ ಎಲೆ ಇತ್ತು, ಅದೆಲ್ಲ ಸ್ವಲ್ಪ ಒಣಗಿತ್ತಲ್ವ, ಅದಕ್ಕೇ ಇದರಿಂದನೇ ನಾನು ಈ ದೋಸೆ ತವಾಕ್ಕೆ ಎಣ್ಣೆಯನ್ನು ಹಚ್ಚುತ್ತಾ ಇದ್ದೀನಿ. ನೋಡಿ ಎಷ್ಟು ಈಸಿಯಾಗಿ ನಾವು ಇದರಿಂದ ಎಣ್ಣೆ ಹಚ್ಚೋದಕ್ಕೆ ಅಂತ ಮಾಡ್ಕೋಬೋದು ಅಂತ ನೋಡಿ. ಇದರನ್ನೇ ನಾವು ಫೋಲ್ಡ್ ಮಾಡಿ ಆ ಬಾಳೆ ಎಲೆಯ ನಾರನ್ನೇ ಹಾಕಿ ನಾವು ಈ ತರಹ ಒಂದು ಗಂಟೆ ಹಾಕಿ ಕಟ್ಟಿಟ್ಕೊಂಡ್ಬಿಟ್ರೆ ಇದು ನಮಗೆ ಈ ಬಂಡಿಗೆಲ್ಲ ದೋಸೆ ಹಚ್ಚೋದಕ್ಕೆ, ದೋಸೆ ಮಾಡೋ ಹೊತ್ತಿಗೆ ಎಣ್ಣೆ ಹಚ್ಚೋದಕ್ಕೆ ತುಂಬ ಈಸಿ ಆಗುತ್ತೆ. ನೋಡಿ, ನಾವು ಈ ಪ್ಲಾಸ್ಟಿಕ್ ಎಲ್ಲ ಯೂಸ್ ಮಾಡೋ ಬದಲು ಈ ತರಹ ಬಾಳೆ ಎಲೆಯನ್ನು ಯೂಸ್ ಮಾಡಿ ನಾವು ಈ ತವಾಕ್ಕೆ ಎಣ್ಣೆಯನ್ನು ಹಚ್ಬೋದಲ್ವ. ನಿಮಗೇನಾದರೂ ಬಾಳೆ ಎಲೆ ಒಣಗಿದ್ದಿದ್ರೂ ಕೂಡ ನೀವು 4-5 ಒಟ್ಟೊಟ್ಟಿಗೆ ಮಾಡಿ ಫ್ರಿಜ್ಜಲ್ಲಿ ಕೂಡ ಇಟ್ಕೋಬೋದು. ಹಾಗೆ ನಾನು ಈ ದೋಸೆ ಮಾಡೋದಕ್ಕೂ ಕೂಡ ಬಾಳೆ ಎಲೆಯನ್ನೇ ಫೋಲ್ಡ್ ಮಾಡಿಕೊಂಡು ಅದರಿಂದ ದೋಸೆಯನ್ನು ಮಾಡ್ತಾಯಿದ್ದೀನಿ. ನಾನಿವತ್ತು ನೋಡಿ ಇಷ್ಟೊಂದು ಈ ಥರ ಈ ತೆಳ್ಳಿಗೆ ಪೇಪರ್ ದೋಸೆ ಥರ ಮಾಡ್ತಾಯಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ ಪೇಪರ್ ದೋಸೆ ಥರ. ಈ ಹಲಸಿನ ಹಣ್ಣಿನ ದೋಸೆಯನ್ನು ಈ ತರಹ ತೆಳ್ಳಿಗೆ ದೋಸೆ ಮಾಡಿದ್ರೇ ತುಂಬ ಚೆನ್ನಾಗಾಗತ್ತೆ. ತುಂಬ ಗರಿ ಗರಿಯಾಗಿಯೂ ಕೂಡ ಆಗುತ್ತೆ. ಸಾಫ್ಟ್ ಬೇಕಾದವರಿಗೆ ಸಾಫ್ಟ್ ದೋಸೆ ಕೂಡ ಆಗುತ್ತೆ. ಯಾವ ತರಹ ದೋಸೆಯನ್ನು ಕೂಡ ನಾವು ಮಾಡ್ಕೊಳ್ಬಹುದು. ನೋಡಿ, ಈ ಥರ ಬಾಳೆ ಎಲೆಯನ್ನು ಫೋಲ್ಡ್ ಮಾಡಿಕೊಂಡು ಅದರಿಂದನೇ ನಾನು ದೋಸೆಯನ್ನು ಮಾಡ್ತಾ ಇರೋದು. ಎಷ್ಟೊಂದು ತೆಳ್ಳಗೆ ಬಂದಿದೆ ಅಂತ ನೀವೇನೇ ನೋಡ್ಬೋದು ಫ್ರೆಂಡ್ಸ್. ತುಂಬ ಚೆನ್ನಾಗಿ ಬಂದಿದೆ ಅಲ್ವಾ? ಈ ಥರ ದೋಸೆಯನ್ನು ಮಾಡಿಕೊಟ್ರೆ ಎಲ್ಲರಿಗೂ ಕೂಡ ಇಷ್ಟ ಆಗುತ್ತೆ. ಇಲ್ಲಾಂದರೆ ಎಲ್ಲರೂ ದೋಸೆಯನ್ನು ತಿನ್ನೋದಕ್ಕೆ ಇಷ್ಟಪಡಲ್ಲ ಅಲ್ವಾ? ಈ ಥರ ವೆರೈಟಿಯಾಗಿ ನಾವು ದೋಸೆಯನ್ನು ಮಾಡ್ಬೋದು. ಹಾಗೆ ಇದೇ ವಿಧಾನದಲ್ಲೇ ನಾವು ಮಂಗಳೂರು ಸೌತೆಕಾಯನ್ನು ಉಪಯೋಗಿಸಿನೂ ಕೂಡ ದೋಸೆಯನ್ನು ಮಾಡ್ಬೋದು. ಇದೇ ತರಹ ನಾವು ಈ ಪೇಪರ್ ದೋಸೆಯನ್ನು ಮಾಡ್ತೀವಿ. ನಮ್ಮ ಕಡೆ ಎಲ್ಲ ಹೇಳೋದು ತೆಳ್ಳೆವು ಅಂತ, ಅದಕ್ಕೆ ಮಗೆಕಾಯಿ ತೆಳ್ಳೆವು ಅಂತ ನಾವು ಹೇಳ್ತೀವಿ. ನಾವು ಮಂಗಳೂರು ಸೌತೆಕಾಯಿಗೆ ಮಗೆಕಾಯಿ ಅಂತ ಹೇಳೋದು. ಮಗೆಕಾಯಿ ತೆಳ್ಳೆವು ಅಂತಂದರೆ ಮಲೆನಾಡಿನವರಿಗೆ ತುಂಬಾ ಇಷ್ಟವಾದಂತಹ ಬೆಳಗಿನ ತಿಂಡಿ. ನೋಡಿ, ಇವಾಗ ದೋಸೆ ಎಷ್ಟು ಈಸಿಯಾಗಿ ಆಯಿತು ಅಂತ. ಹಾಗೆ ಈ ದೋಸೆ ಜೊತೆಗೆ ನೀವು ಬರೀ ತುಪ್ಪ ಅಥವಾ ಬೆಣ್ಣೆಯನ್ನು ಕೂಡ ಹಾಕ್ಕೊಂಡು ತಿನ್ಬೋದು. ಇಲ್ಲ ಅಂದರೆ ನಾವು ಸ್ವಲ್ಪ ಚಟ್ನಿಯನ್ನು ಕೂಡ ಮಾಡ್ಕೊಳ್ಬೋದು. ನಾನು ಇದ್ರ ಜೊತೆಗೆ ಸ್ವಲ್ಪ ಕೆಂಪು ಚಟ್ನಿಯನ್ನು ಕೂಡ ಮಾಡಿದ್ದೀನಿ. ಕೆಂಪು ಚಟ್ನಿ ಅಂತಂದರೆ ನಾನು ಉದ್ದಿನಬೇಳೆ, ಬಿಳಿ ಎಳ್ಳು ಮತ್ತು ಕೆಂಪು ಮೆಣಸಿನಕಾಯಿ ಇವು ಮೂರನ್ನು ನಾನು ಎಣ್ಣೆಯಲ್ಲಿ ಹುರಿದು ಇದ್ರ ಜೊತೆಗೆ ನಾನು ಬೇರೆ ಕೊತ್ತಂಬರಿ ಸೊಪ್ಪು ಏನನ್ನು ಹಾಕಿಲ್ಲ. ಯಾಕೆಂದರೆ ಇದ್ರ ಜೊತೆಗೆ ಆ ತರಹ ಸೊಪ್ಪೆಲ್ಲ ಹಾಕಿ ರುಬ್ಬಿದರೆ ಆ ಚಟ್ನಿಗೆ ಆ ಕೊತ್ತಂಬರಿ ಸೊಪ್ಪಿನ ಫ್ಲೇವರೇ ಇರುತ್ತೆ. ಹಲಸಿನ ಹಣ್ಣಿನ ಫ್ಲೇವರು ನಮಗೆ ಈ ದೋಸೆಯನ್ನು ತಿನ್ನೋ ಹೊತ್ತಿಗೆ ಸಿಗೋದಿಲ್ಲ ಅಂತ ನಾನು ಹಲಸಿನ ಹಣ್ಣಿನ ದೋಸೆಗೆ ಯಾವಾಗಲೂ ಕೊತ್ತಂಬರಿ ಸೊಪ್ಪನ್ನು ಹಾಕೋದಿಲ್ಲ ಚಟ್ನಿ ಜೊತೆಗೆ. ಹಾಗೆಯೇ ಚಟ್ನಿಯನ್ನು ರುಬ್ತೀನಿ. ಯಾಕೆಂದರೆ ನಮಗೆ ಹಲಸಿನ ಹಣ್ಣಿನ ಫ್ಲೇವರು ಬಾಯಿಗೆ ಸಿಗಬೇಕಲ್ವ, ಇಲ್ಲಾಂದರೆ ಆ ಕೊತ್ತಂಬರಿ ಸೊಪ್ಪಿನ ಫ್ಲೇವರೇ ಬಾಯಿಗೆ ಸಿಕ್ಕಿರುತ್ತೆ. ಅದಕ್ಕೋಸ್ಕರ ನೀವು ಅದೇ ನೆನ್ಪಿಟ್ಕೊಳ್ಳಿ, ಹಲಸಿನ ಹಣ್ಣಿನ ದೋಸೆ ಮಾಡೋದಾಗ ಯಾವುದೇ ಸೊಪ್ಪನ್ನು ಹಾಕಬಾರ್ದು ಆ ಚಟ್ನಿ ಜೊತೆಗೆ. ಪುದೀನ ಸೊಪ್ಪು ಅಥವಾ ಕೊತ್ತಂಬರಿ ಸೊಪ್ಪು ಯಾವುದನ್ನು ಹಾಕದೇ ಚಟ್ನಿ ಮಾಡಿ ತಿಂದು ನೋಡಿ, ತುಂಬ ಚೆನ್ನಾಗಿರುತ್ತೆ.
ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತಾ ಇದ್ದೀನಿ ಫ್ರೆಂಡ್ಸ್. ನೀವು ಕೂಡ ಹಲಸಿನ ಹಣ್ಣಿನ ಸೀಸನ್ ಇವಾಗ ಸ್ಟಾರ್ಟ್ ಆಗಿದೆ ಅಲ್ವಾ, ಮನೆಯಲ್ಲಿ ಮಾಡಿ ನೋಡಿ. ಮನೆಯಲ್ಲಿ ಎಲ್ಲರಿಗೂ ಇಷ್ಟ ಆಗುತ್ತೆ, ಮಕ್ಕಳಿಗೆ, ಮನೆಯವರಿಗೆ ಎಲ್ಲರಿಗೂ ಇಷ್ಟ ಆಗುತ್ತೆ. ಖಂಡಿತ ಮಾಡಿ ನೋಡಿ ಫ್ರೆಂಡ್ಸ್. ಇನ್ನೊಂದು ಹೊಸ ವಿಡಿಯೋ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಬಾಯ್ ಬಾಯ್.